ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
BOLDOTA ಕಾರ್ಖಾನೆ ವಿಸ್ತರಣೆ ಮತ್ತು ಯಾವುದೇ ಹೊಸ ಕಾರ್ಖಾನೆಗಳ ವಿಸ್ತರಣೆ ಮಾಡುವುದನ್ನು ವಿರೋಧಿಸಿ ಮಾಲಿನ್ಯಕಾರಕ ಕಾರ್ಖಾನೆಗಳನ್ನು ರದ್ದುಪಡಿಸಲು, ಬಸಾಪುರ ಸಾರ್ವಜನಿಕ ಕೆರೆಯನ್ನ ಮುಕ್ತಗೊಳಿಸಲು, ಯಾವುದೇ ಹೊಸ ಕಾರ್ಖಾನೆಗಳ ವಿಸ್ತರಣೆ ಮಾಡುವುದನ್ನು ರದ್ದುಪಡಿಸಲು ಬೆಳಗಾವಿ ಅಧಿವೇಶನ ನಡೆಸುತ್ತಿರುವ ಜಾಗದಲ್ಲಿ ಕೊಪ್ಪಳ ಜಿಲ್ಲಾ ಬಚಾವಂದೋಲನ ಸಮಿತಿ ಮತ್ತು ಪರಿಸರ ಹಿತರಕ್ಷಣಾ ವೇದಿಕೆಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಸರ್ಕಾರದ ಪರವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಿಯವರು ಮನವಿ ಸ್ವೀಕರಿಸಿದರು. ಈ ಬೆಳಗಾವಿ ಚಲೋ ಹೋರಾಟದಲ್ಲಿ ಸಮಿತಿಯ ಪ್ರಧಾನ ಸಂಚಾಲಕರಾದ ಅಲ್ಲಮ ಪ್ರಭು ಬೆಟ್ಟದೂರು, ಡಿಎಂ ಬಡಿಗೇರ್, ಈಶ್ವರ್ ಹತ್ತಿ, ಮಹಂತೇಶ್ ಕೊತ್ತಬಾಳ, ವೀರಣ್ಣ ನಿಂಗೋಜಿ, ಮಾಲಾ ಬಡಿಗೇರ್, ಕೆಬಿ ಗುಣಾಳ್, ಶರಣು ಗಡ್ಡಿ, ಬಸವರಾಜ್ ಹೂಗಾರ್, ಮಂಗಳೇಶ್ ರಾಥೋಡ್, ಮುಕ್ಕಪ್ಪ ಮೇಸ್ತ್ರಿ, ಹನುಮಂತ ಕಟಗಿ ಮುಂತಾದ ಕೊಪ್ಪಳ ಸಾರ್ವಜನಿಕರು ಹೋರಾಟದಲ್ಲಿ ಭಾಗವಹಿಸಿದ್ದರು.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಎನ್ನುವಂತಹ ಕಾರ್ಖಾನೆ ಕೊಪ್ಪಳಕ್ಕೆ ಎರಡು ಕಿಲೋಮೀಟರ್ ದೂರದಲ್ಲಿದ್ದು, ಈಗಾಗಲೇ ಬಿಳಿಗೇರಿ, ಅಲ್ಲಾನಗರ, ಬದನಾಳ ಇಪ್ಪತ್ತು ಗ್ರಾಮಗಳು ಸರ್ವನಾಶ ಆಗಿದ್ದು, ಅಲ್ಲಿ ಜನರಿಗೆ ಅಸ್ತಮಾ, ಟಿಬಿ, ಕ್ಯಾನ್ಸರ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಣದಲ್ಲಿ ಎನ್ಎಫ್ಪಿಎಲ್ ಕಂಪನಿ ವಿಸ್ತರಣೆ ಬಯಸ್ತಾ ಇದೆ. ಇದಕ್ಕೆ ಸರ್ಕಾರ ಪರ್ಮಿಷನ್ ಕೊಡಬಾರದು ಅನ್ನುವುದೇ ನಮ್ಮ ಮುಖ್ಯ ಆಶಯ. ಅಲ್ಲದೆ ಬಸಾಪುರ ಕೆರೆ ನಲವತ್ನಾಲ್ಕು ಎಕರೆ ಮೂವತ್ತೈದು ಗುಂಟೆಯ ಕೆರೆಯನ್ನು ಕೊಪ್ಪಳದ ಜಿಲ್ಲಾಡಳಿತ BOLDOTA ಕಂಪನಿಗೆ ಮಾರಾಟ ಮಾಡಿದೆ. ಹೈಕೋರ್ಟಿನ ಆದೇಶದ ಪ್ರಕಾರ ಜನ ಜಾನುವಾರುಗಳಿಗೆ ಬಸಾಪುರ ಕೆರೆ ಮುಕ್ತ ಆಗಬೇಕು.
ಮುಖ್ಯಮಂತ್ರಿಗಳು, ಆರೋಗ್ಯ ಮಂತ್ರಿಗಳು, ಉದ್ಯಮ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಿಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಜನರ ಆರೋಗ್ಯದ ಸಮೀಕ್ಷೆ ಆಗಬೇಕು. ನಮ್ಮ ಗಿಣಿಗೇರಿ ಅಲ್ಲಾನಗರ ಬಗನಾಳ ಇಪ್ಪತ್ತು ಗ್ರಾಮಗಳ ಪರಿಸರದ ಅಧ್ಯಯನ ಆಗಬೇಕು. ಇವೆಲ್ಲ ನಮ್ಮ ಬೇಡಿಕೆಗಳು ಆಗಿವೆ. ತುಂಗಭದ್ರಾ ನದಿಗೆ ಮಾಲಿನ್ಯ ಕಾರ್ಖಾನೆಗಳ ಒಂದು ಮಾಲಿನ್ಯ ನೀರು ಸೇರ್ತಾ ಇದೆ, ಚರಂಡಿ ನೀರು ಸೇರ್ತಾ ಇದೆ, ತುಂಗಭದ್ರಾ ಮಲಿನ ಆಗ್ತಾ ಇದೆ. ಕುಡಿಯಲಿಕ್ಕೆ ತುಂಗಭದ್ರಾ ನೀರು ಯೋಗ್ಯ ಇಲ್ಲ ಅಂತ ವಿಜ್ಞಾನಿಗಳು ಹೇಳಿದ ಹಿನ್ನೆಲೆಯಲ್ಲಿ ನಮ್ಮ ಒಂದು ಪ್ರತಿಭಟನೆ ನಡೀತಾ ಇದೆ. ನನ್ನ ಹೆಸರು ಅಲ್ಲಮ ಪ್ರಭು ಬೆಟ್ಟದೂರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.